ಇನ್ನು ಬೋರು ಬರ್ತಾ ಇದ್ದಂತೆ ಅದ ನಿಮ್ಮ ಅಂತವ. ಇಲ್ಲೇ ರೇಷ್ಮೆದು ಎಲ್ಲ ತೆಂಗಿನ ತೋಟ ಎಲ್ಲ ನೀರಿಲ್ಲ ಅಂತ ಪುಕ್ಸಟ್ಟೆ ಕೊಟ್ಟಾರಂತೆ. ನೋಡೋಣ, ವಾಟ್ಸಪ್ ಮಾಡ್ಕೊಳ್ಳೋಣ. ಅದೇ ನಿಮ್ಮ ಅತ್ತೆ ಹೇಳ್ತಾ ಇದೀವಿ ಅಲ್ಲಿ ಆ ಥರವ ಹೇಳ್ತಾ ಇದ್ದೀವಿ. ಈಗೆಲ್ಲ ಒಂದು ಫ್ರೀ ಬೋರ್ ಹಾಕುವಂತ ಕೊಂಡಿಗೆ ಆಗ್ತಾ ಇದೆ ಇವಾಗ. ಹೊಲಗದ್ದೆ ಮಡಗಬೇಕಂತೆ ಆ ಥರವ. ತೆಂಗಿನ ತೋಟಕ್ಕೆ ನೀರಿಲ್ಲ ಅದಿಲ್ಲ ಅಂತಂದರೆ ಅವರೇ ಕೊಟ್ಬಿಟ್ಟಾರಂತೆ. ಹ್ಞೂ, ವಾಟ್ಸಪ್ಪಲ್ಲಿ ಬರ್ತಾ ಮುಂಗಾರು ಬೆಳೆಯೋದು ಏನು ಮಳೆ ಇಲ್ಲ ಗತಿ ಇಲ್ಲ ಅಂತ ಅನ್ನಂಗೆ ಆ ಥರ. ಮಳೆ ಇಲ್ಲ ಸರಿ ಒಣಗೋಯ್ತಾ ಇದೆ, ವೇಸ್ಟ್ ಆಯ್ತಾ ಇದೆ ಅಂತ ಅಂದ್ಬಿಡು. ಎಲ್ಲರೂ ಈಗ ನಾಲ್ಕೈದು ಎಕರೆ ಜಮೀನದೆ, ಬರೀ ಮುಂಗಾರಲ್ಲಿ ಮಾಡ್ತಾಯಿದ್ದೀವಿ, ನಮ್ಗೆ ಗತಿನೇ ಇಲ್ಲ ಅಂತ ಆ ಥರ ಮಾಡ್ಬಿಡು. ರೇಷ್ಮೆ ಇಲ್ಲ ರಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಕಟ್ ಬಂದದನ್ನು ಚೇಂಜ್ ಮಾಡಬೇಕು ನಾನು. ನಾನು ನೀರು ಬಿಟ್ಟರೆ ಇಲ್ಲ, ನೀರು ಬೀಳೋದು ಇಲ್ಲ. ಅವ್ರು ಕರ್ಕೊಬರ್ಲ ಒಲೆ. ಒಂದು ಕಡೆ ಒಣಗಿತದೆ, ಒಂದು ಕಡೆ ಒಣಗಲ್ಲ. ನಾನೀಗೆಲ್ಲ ಒಸಿ ಬಗ್ಗಿತಾ ಇಲ್ಲ, ಹುಲ್ಲು ತಗೊಂಡು ಬಿದ್ದರೆ ಎಲ್ಲಿಗೆ ಹೋಗ್ತದೆ, ನನ್ನ ಗದ್ದೆಗೆ ಹೋಯ್ತದೆ ಅದು. ಅಲ್ಲಿಂದ ಈ ಇಲ್ಲಿ ಎಲ್ಲ ಹುಡುಕ್ಬಿಟ್ಟ. ಇಲ್ಲಿ ಕರಿಯಪ್ಪ ಅನ್ನೋ ಸುಧಣೆ ನಿನ್ಗೆ ಗೊತ್ತಾಗಲ್ಲ ಬಿಡು. ಅವನು ಅವನು ನಂಟ್ರೆ ಅವನು, ನಮ್ಮ ಅಪ್ಪಾರ ನಂಟ್ರೆ ಅವನು ಕರಿಯಪ್ಪ ಅಂತ. ಅವ್ನು ಸತ್ತೋದವನು ಬಿಡು ಅವನು ಆಗಲೇ. ಆವಾಗ ಏನು ಮಾಡಿದೆ ಗೊತ್ತೇ, ನಿಸಲ್ ಹತ್ರ ಚುರುಕುಪ್ಪೆ ನೆಕ್ಸ್ಟಪ್ಪು ಮಾಡಿರೋಡು ಅವನು ಹಿಡ್ಕೊಬಂದ್ಬಿಟ್ಟೆ. ನಮ್ಮ ಸ್ವಾಮಿನ ಹಾಕ್ತಾ ಅಲ್ಲಿ ಹಿಡ್ಕೊಬಂದ್ಬಿಟ್ಟೆ. ಇಲ್ಲೇನಂತ ಇಲ್ಲಿ ಬೀಳ್ತು ಅಂತ ಅಂದ. ಇವತ್ತು ನಾನು ಕರೆಕ್ಟಾಗೆ ಹದಿನೈದು ವರ್ಷ ಆದರೂ ಇನ್ನೂ ಕೆಟ್ಟಿರಲಿಲ್ಲ. ನಿಮ್ಮ ಮತ್ತೆ ಹಾಳು ಮಾಡಿದ್ಲು. ನೀರು ಕಮ್ಮಿ ಬತ್ತಾದೆ ಯಾಕೆ ನಿಂತತ್ತು ಅಂತವ. ನೀ ಈ ಮಳೆ ಹುಯ್ತಾ ಇದ್ದರೆ ನಿಲ್ಲೋದೇ ಇಲ್ಲ ಗಾಡಿ ಅದು, ಆಮೇಕೆ ಓಡ್ತಾ ಇರೋದೇ. ಈಗ ಬರ್ತಾ ಇಲ್ವೇ ನೀರು, ಸಾಕಲ್ವೇ? ನಾನು ಅದಕ್ಕೆ ಇಲ್ಲ ಮೂರು ಪಾಟು ಎಲ್ಲ ತೆಂಗಿಸಿ ನಿಂತ್ಕೊಂಡಿದ್ದೀನಿ ಸುಮ್ಮನೆ. ಹುಳಿಂದು ಹುಳಿನಲ್ಲೇ ದುಡ್ಡು ನನಗೆ, ತೆಂಗಿನ ತೋಟ ಹುಳ, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ ದುಡ್ಡು. ಮುರಿದೋರ್ ಪರ ಅಲ್ಲಿ ನೋಡ್ಕೊ ಪಾಪ ಏನಾಯ್ತಾ ಅದೇ ಅಂತವ.
ಹೋಗೋದು ಏನಾದದು. ಎಂಟಾಗ್ಲೂ ಮೂವತ್ತೆರಡು ರೂಪಾಯಿ ದುಡ್ಡು, ಇನ್ನೂ ಎರಡು ರೂಪಾಯಿ ಸಾಲ ಹೇಳಿದ್ದೆ ಅವ್ರಿಗೆ. ಸಾಲ ಸಾಲ ಮುಂದೆ ಮುಂದೆ ಹೋಯ್ತಾ ಇರ್ತದೆ. ಅವರು ಇವರು ಅಂತವ ಯಾರು ಕೊಡ್ತಾರೆ, ಬೇರೆ ಊರಲ್ಲಿ ಕೊಟ್ಟರೆ ಅಷ್ಟು ಸುಲಭಗೆ. ಅಲ್ಲ, ವಾರ್ತೆ ನೋಡ್ಬೇಕು ನಾನು. ಆಮ್ಲೆಟ್ ಹಾಕಿ ಡಬಲ್ ಹಾಕೋ, ತ್ರಿಬಲ್ ಹಾಕೋ, ಏನು ಇಷ್ಟ ನಾ ತಂದು ಹಾಕಿದ್ದೀನಿ. ಊಟ ಉಣ್ಬೇಕು, ಅರ್ಧ ಬರ್ಧ ಊಟ ಉಣ್ಣಿದ್ದೀನಿ. ವಾರ್ತೆ ಬೆಳಗಿಂದ ಸಂಜೆ ಇರೋದು ವಾರ್ತೆ. ಈಗ ತಿರುಗಿ ಒಂಬತ್ತು ಗಂಟೆ ಬರ್ತದೆ. ಆದರೆ ಈಗಲೇ ವಾರ್ತೆ ಜಾಸ್ತಿ.
ಉತ್ಪಾದನೆ ಒಂದು ಶತಕೋಟಿ ಟನ್ಗೆ ಹೆಚ್ಚಳ.